ಏನಾತ shantakka? ಯಾಕ ಪಾರ್ವತಿಗೆ ಆರಾಮಿಲ್ಲ ಅನ್ನತ್ತಿದ್ದಿ? ಏನಿಲ್ಲ ಬಿಡ, ಯಾಕ ಹೊಟ್ಟೆಗೆ ಜಳ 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 ಅನ್ನಕತ್ತಿದ್ಲ. ಏನಾತ ಏನಪ್ಪ ಆತಗ ನನಗೆ ಒಂದು ತಿಳಿವಲ್ತೆ. ಮ- ಶರ್ಬತ್ ಮಾಡಿ ಕೊಟ್ಟೆನಿ, ಒಂಚೂರು ಮಕ್ಕೊಂಡಾಳ. ತಂಗಿಗೆ ಅಲ್ಲೇ ಕುಂದ್ರ ಅಂತ ಹೇಳೇನಿ, ಆಕಿಗೆ ಲಕ್ಷ್ಮಿಗೆ ಅಲ್ಲೇ ಕುಂತಾಳ. ಹ್ಮ್, ಇದು ಏನ ಮ- ನಿಂಗೆ ಯಾರಂದ್ರ? ಇವ ಜಯವಾರ ಮನೆಗೆ ಆದ ಐಸ್ ಕ್ಯೂಬ್ ಇಸ್ಕೊಳಕ್ ಹೋಗಿದ್ಲಲ್ಲ ನಿನ್ನ ಮಗಳು, ಅಲ್ಲಿ ಗೊತ್ತಾತ್ ಸುದ್ದಿ. ಹಾಂ, ಅದಕ್ಕೆ ಬಂದೆ ಹಂಗಾರೆ ಸೀದಾ ಮಾತಾಡ್ಸ್ಕೊಂಡು ಹೋಗೋಣ ಅಂತೇಳಿ. ಏನು ಖಾರದ್ದೇನಾರ ಹೆಚ್ಚಿಗೆ ತಿಂದಿದ್ಲ ಏನ, ಅದಕ್ಕೆ ಏನಾರ ಹೊಟ್ಟೆ ಜಳ ಜಳ ಆಗಕತ್ತಿತ್ತ ಏನ shantakka? ಹೌದಿಲ್ಲ? ಹಾಂ, ಯಾಕೆ ಹೆಂಗ ಅನಿಸುತ್ತೆ ನಿನಗೆ? ಆರಾಮ ಅದಾಳ ಇಲ್ಲ? ಆರಾಮೇನ ಅದಾಳ, ಮನ್ಸಿಗೇನೋ ಚಿಂತೆ ಹಚ್ಕೊಂಡಾಳ, ಅದಕ್ಕೆ ಆಕಿಗೆ ಹಂಗೆ ಆಗ್ತಾ ಐತೇನ ಅಂತೇನೆ ನಾನು ಅತ್ತಾಗ. ಏನಪ್ಪ ಒಂದು ಲೆಕ್ಕ ರಿವಲ್ತ ಗಿರ್ಜಿ ಎತ್ತಾಗ ಒಟ್ಟು ನನ್ನ ಮಗಳಿಗೆ ಒಂದು ಸುಸೂತ್ರಾಗ ಆರಾಮಾಗಿ ಹೆರಿಗೆ ಆದ್ರೆ ಅಷ್ಟೇ ಸಾಕಂತೀನಿ. ದೇವ್ರ ಇಚ್ಛೆ ಏನೈತೆ, ಹೆಂಗೆ ಹೇಳಕ್ಕಾಕತ್ತವ, ಹೌದಿಲ್ಲ? ಇವತ್ತು ಆಕಿ ಗಂಡಗೆ ಬರಕ್ಕೆ ಹೇಳೇನಿ, ಇವತ್ತು ಇಲ್ಲೇ ವಸ್ತಿ ಉಳ್ಕೊರಪ್ಪ, ಯಾಕೆ ಆರಾಮಿಲ್ಲ ಅನ್ನಕತ್ತಾಳ, ಒಂಚೂರು ನೀ ಇದ್ದೆ ನಮಗೂ ಧೈರ್ಯ ಅಂತ ಹೇಳೇನಿ. ಹ್ಞೂ ರೀ ಅತ್ಯಾರ, ಕೆಲಸ ಮುಗಿಸಿ ಸೀದಾ ಇಲ್ಲಿಗೆ ಬರ್ತೇನೆ ಅಂತ ಹೇಳಾನ. ಹಾಂ, ಬರ್ತೇನೆ ಅಂತ ಹೇಳಾನ. ಹೌದಾ, ಒಳ್ಳೆ ಕೆಲಸ ಮಾಡಿದೆ shantakka. ಕೈಯಾಗ ಗಾಡಿನೂ ಐತಿ ಅವ್ರದ್ದು. ಆಮೇಲೆ ಓದ್ದೋರು ಬರ್ದವ್ರಿಗೆ ಯಾವ್ದು ಎತ್ತ ಏನು ಎಲ್ಲ ಗೊತ್ತಕ್ಕೆ. ಸುಮ್ಮನೆ ನಾ ಅಂತೇನಿ ದವಾಖಾನೆ ಕರ್ಕೊಂಡು ಹೋಗ್ಬಿಟ್ಟಿದ್ರೆ ಅಕ್ಕಿತ್ತನ ಅಂತೇನೆ ನಾನು. ಹೊಟ್ಟೆ ಜಳ ಜಳ ಆಗಕತ್ತಂದ್ಮೇಲೂ ಸುಮ್ಮನೆ ಮನ್ಯಾಗ ಇಟ್ಕೊಂಡು ಮಕ್ ಮಕ್ಕ ನೋಡ್ಕೊಂತ ಕುಂದ್ರ ಬದ್ಲಿ ದವಾಖಾನೆ ಕರ್ಕೊಂಡು ಹೋಗಿದ್ರೆ ಬೇಷ್ ಇತ್ತು ಬಿಡ shantakka. ನೀ ಇದೊಂದು ವಿಚಾರದಾಗ ಯಾಕೆ ಸ್ವಲ್ಪ ನಿಧಾನ ಮಾಡಕತ್ತಿ ಅನ್ಸಕತ್ತ ನೋಡವ. ಇಲ್ಲ ಹೋಗೋಣ ಅಂದೆ, ಇಲ್ಲವ ನಾವು ಅಲ್ಲೇ ದವಾಖಾನಿಗೆ, ಏನಾಗಿಲ್ಲ ತಗೋ, ಸ್ವಲ್ಪ ಜಳ ಜಳ ಅನ್ಸಕತ್ತೈತಿ, ಇಲ್ಲೇ ಮಕ್ಕೋತೇನೆ ಅಂತ ಅಂದ್ಲವ. ಇನ್ನೇನು ಮಾಡ್ತಿ ಹೇಳು, ಬಾ ಅಂದ್ರೆ ಬರ್ವಳ್ಳ ಅಂತಂದ್ರೆ. ಹಾಂ, ಹಂಗಲ್ಲ shantakka, ಏನಾರ ಒಂದು ಹೆಚ್ಚು ಕಮ್ಮಿ ಆಗಲಿ ಬಿಡ್ಲಿ, ಅಲ್ಲ ಆಗದ್ ಬೇಡ, ದೇವ್ರ ಒಳ್ಳೇದು ಮಾಡಲಿ. ಅಕಸ್ಮಾತ್ ಯಾಕೆ ಹೋಗಿದ್ರೆ ಚಲೋ ಇತ್ತು ಅಂತ ಮನ್ಸಿಗೆ ಅವಾಗ ಅನ್ಕೊಳ್ಳೋದಕ್ಕಿಂತ ಹೋಗ್ಬಿಡೋದೇ ಒಳ್ಳೇದು ಅಂತೀನಿ ನಾನು, ಹೌದಿಲ್ಲ? ಹ್ಞೂ, ನೀ ಹೇಳೋದು ಯಾಕೆ ಬರಬ್ರಿ. ತಡಿ, ಐದು ಗಂಟೆ ಅಷ್ಟೊತ್ತಿಗೆ ಗಂಡ ಬರ್ತಾನೆ, ಈಗ ಮತ್ತೆ ಬಸ್ನಾಗ ಗುದ್ದಾಡ್ಕೊಂತ ಹೋಗ್ಬೇಕು. ಇಲ್ಲಾರ ಊರಾಗ ಯಾರ ಕಾರ್ ಗಾಡಿ ಐತವ, ಯಾರ್ದು ಇಲ್ಲ. ಇಷ್ಟಕ್ಕೂ ಗಂಡ ಬರ್ತೇನೆ ಅಂದನಲ್ಲ, ಅದೇ ಒಂದೇ ಧೈರ್ಯ ನನಗೆ, ಮತ್ತೇನು ಇಲ್ಲ. ತಡಿ, ಬರ್ಲಿ ಬರ್ಲಿ, ಐದು ಗಂಟೆ ಅಂದ್ರೆ ಬರ್ತಾನ. ಅವಾಗ ದವಾಖಾನಿಗೆ ಹೋಗೋದ ಮನ್ಯಾಗಿರೋದ ವಿಚಾರ ಮಾಡೋಣ. ಆಕಿ ದವಾಖಾನಿ ವಾಸನೆ ನನಗೆ ಆಗ ಬರಲ್ಲವ, ನನಗೆ ಅಲ್ಲಿ ಹೋಗಾಕ ಮನ್ಸಾಗಲ್ಲ, ನಾವ್ ಅಲ್ಲೇ ಒಲ್ಲೆ ಅಂತ ಅದಳವ. ಏನು ಮಾಡ್ತಿ ಹೇಳು? ಹಾಂ, ಓ ಹೌದನ್ shantakka. ಹ್ಞೂ, ವಾಂತಿ ಮಾಡ್ತಾಳ ಏನು ಹಂಗೆ ಆರಾಮ್ ಇರ್ತಾಳ? ವಾಂತಿದೊಂದು ಇಲ್ಲ ಆಕಿಗೆ. ಒಬ್ಬೊಬ್ರಿಗೆ ತಿಂದ್ಕುಳ್ ಮೈಗೆ ಹತ್ಲಂಗೆ ವಾಂತಿ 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 ಹಾಕಿರ್ತತಂತೆ. ಈಗ ಹಾಕಿರ್ತೈತಿ. ನನಗೂ ನನ್ನ ಈಕಿನ ಹೋಟೆಲ್ ಇದ್ದಾಗ ಏನು ವಾಂತಿ ಗಿಂತಿ ಆಗಿಲ್ಲ ಬಿಡು. ಹಂಗ ನನ್ನಂಗೆ ಹಾಕಿದ್ದು ಪ್ರಕೃತಿ, ವಾಂತಿ ಗಿಂತಿ ಏನಿಲ್ಲ, ಆರಾಮೇ ಅದಾಳ.
ಶಾಂತ,
ಬರ್ರಿ.
ಯಾಕೆ ಏನತ್ ಪಾರ್ವತಿಗೆ ಆರಾಮಿಲ್ಲ?
ಆರಾಮ್ ಅದಾಳ್ರಿ, ಸ್ವಲ್ಪ ಹೊಟ್ಟೆ ಜಳ ಜಳ ಅಂದ್ಲ, ಪ- ಶರ್ಬತ್ ಅದು ಕೊಟ್ಟೇನಿ, ಮುಕ್ಕೊಂಡಾಳ. ಈಗ ಎದ್ದಿನ ಕೇಳ್ತೇನೆ, ಆರಾಮ್ ಅನ್ಸಕತ್ತೈತೆ ಇಲ್ಲ ಅಂತೇಳಿ. ಏನಾರ ಹಂಗ ಐತೆ ಅಂದ್ರೆ ಪಟ ಪಟ ದವಾಖಾನಿಗೆ ಹೋಗ್ಬಿಟ್ರಾತ.
ಹೌದಾ, ಹುಷಾರಿಂದ ನೋಡ್ಕೊ, ಏನ ಹುಷಾರಿಂದ ನೋಡ್ಕೋ. ಆಮೇಲೆ ಇನ್ನೊಂದು ವಿಚಾರ, ಅಮಾಸಿ ಹೆಂಗಿದ್ರು ಅದೇನ ಪಾನಿಪುರಿ ಅಂಗಡಿ ಮಾಡಕತ್ತಾನಲ್ಲ, ಈ ಊರಾನ ಅಂಗಡಿ ತೆಗ್ಯಾಕತ್ತಾನ ಈಗ, ಅದನ್ನ ನಾವೇ ಮಾಡಿದ್ರೆ ಹೆಂಗಾಗ್ಬೋದು? ನಾವೇ ಮಾಡ್ಕೊಂಡು ಹೋಗೋಣ ಅದನ್ನ. ಕೈಯಾಗ ರೊಕ್ಕನೂ ಆಕತಿ, ನಮಗೂ ಒಂದು ದಂಧೆ ಆಕತಿ.
ಹೊಲ ಇದ್ದಿದ್ದನ್ನ ಮಾಡ್ಕೊಳಕ ಆಗ್ವಲ್ತು, ಇನ್ ಇದನ್ ಬೇರೆ ಮಾಡ್ತೇನೆ ಅಂತೀರಪ್ಪ ನೀವು. ಬ್ಯಾಡ್ ಬಿಡ್ರಿ, ಬೇಡ. ತೆಗದ್ರ ತಕೋವಲ್ಲಕ ಏನಿಲ್ಲ ವ್ಯಾಪಾರ ಆಗದ ಅಟ್ರಾಗ ಐತಿ. ಅರ್ಧಕ್ಕರ್ಧ ಮಂದಿ ಉದ್ರಿನೇ ಕೇಳ್ತಾವಪ್ಪ ಆತಾಗ. ಕೊಟ್ರು ಒಂದ್ ಸಂಕಟ, ಕೊಡ್ಲಿಕ್ಕಂದ್ರ ಒಂದ್ ಸಂಕಟ. ಅದು ಅಲ್ಲದೆ ಅಮಾಸಿ ಹೌದಾ ನಂಗೆ ಅದಕ್ಕೆ ಮುಕ್ಕಳೇರೆ ಬಂಡವಾಳ ಹಾಕಿ ಮಾಡ್ಯಾನ ಹೌದಾ? ಈಗ ನೀವು ನಾ ಮಾಡ್ಲೇನ ಅಂತ ಹೇಳಿದ್ರೆ ನೀವು ಮಾಡಿದ್ರಿ ಅಂತ ಹೇಳಿ ಇಟ್ಕೋರಿ. ಅವ್ನ್ ರೊಕ್ಕ ಕೊಡ್ಬೇಕಲ್ಲ, ಎಲ್ಲಿದ್ ಕೊಡ್ತೀರಿ? ಈಗ ರೊಕ್ಕ ಕೊಡ್ಲಾರ್ದಂಗ ಏನ್ ಹಂಗ ಮಾಡಕತ್ತೈತೆ ಪಾಪ? ಮತ್ತೆ ಅವನು ದುಡ್ಕೊಂತೀನವ, ಅವ್ನ ರೊಕ್ಕ ಅವ್ನ್ ಕೊಟ್ಟು ಅವ್ನ ಸರಿಸೆ ನೀವು ಮುಂದೆ ಏನೋ ಕೈ ಹಾಕಿದ್ರು ಹಾಕ್ಬೇಕಲ್ಲ. ಹ್ಮ್ ಅದಕ್ಕೆ ಬ್ಯಾಡ್ರಿ ಬೇಡ, ನಮ್ಗೆ ಇವೆಲ್ಲ ಬೇಡ. ಏನು ಹೊಲ ಮನಿ ನಾವೇನು ಇದು ಮಾಡ್ಬೇಕಾಗಿಲ್ಲ, ನಮ್ಗೆ ಇರೋದ್ರೊಳಗೆ ದುಡ್ಕೊಂಡ್ ತಿಂದ್ರೆ ಸಾಕಾಗೈತಿ, ಬೇಡ.
ಹಂಗಲ್ಲೇ ಎಷ್ಟು ದಿನ ಅಂತೇಳಿ ಇದನ್ನೇ ಮಾಡ್ಕೊಳಕಾಕತಿ? ಹೊಲಾನು ಇರ್ಲಿ, ಜೊತೆ ಇದು ಒಟ್ಟು ಮಾಡೋಣ ಅಂತ ನೀನ ಹೋಗಿ ಕುಂದಿರ್ತಿ ಅಂಗಡಿಗೆ.
ಬುದ್ಧಿ ಐತೇನ್ರಿ ನಿಮಗ? ನೀನು ಹೋಗಿ ಕುಂದಿರ್ತಿ ಅಂತೀರಲ್ಲ ನನಗ. ಮನ್ಯಾಗ ಇಲ್ಲಿ ಮಗಳು ಹಡ್ಯಾಕ್ ಬಂದಾಳ, ಬಾಣೆತನ ಅವೆಲ್ಲ ಮುಗ್ಸದ್ ಬೇಡ ನಾನು. ಆ ಈಗ ಹೋಗಿ ನಾನು ಅಂಗಡಿಯಾಗ ಇಪ್ಪತ್ನಾಲ್ಕು ತಾಸು ಕುಂದ್ರಕಾಕತ್ತೆ? ನನ್ ಕೈಲಾಗಲ್ಲಪ್ಪ. ಮತ್ತೆ ಈಗ ಹೇಳಕತ್ತೇನೆ, ನಾ ಬಾಣೆತನ ಮಾಡ್ಬೇಕು. ನನ್ನ ಮಗಳು ಆರಾಮಾಗಿ ಆರೇಳು ತಿಂಗಳು ಇರಕಿಲ್ಲೇ, ನಾ ಒಂದು ಆರು ಏಳು ತಿಂಗಳಾಗ ಮಟ್ಟ ಕಳ್ಸಂಗಿಲ್ಲ. ಅದಾದ್ಮೇಲೆ ಹೋದ್ಮೇಲೆ ಮತ್ತೆ ಹುಟ್ಟಿದ ಕೊಳ್ಳಿ ನೋಡಕಂತೆ ಮತ್ತೆ ಬಂದು ಮತ್ತೊಂದು ಹದಿನೈದು ದಿನ ಇಟ್ಕೊಂಡು ಕಳ್ಸಕ್ಕೆ ನಾನು. ಆ ಆಗಂಗಿಲ್ಲಪ್ಪ ನನಗೀಗ. ನೀವು ಹೋಗಿ ಅಲ್ಲೇ ವ್ಯಾಪಾರ ಮಾಡ್ಕೊಂಡ್ ಕುಂದ್ರು, ಅಂಗಡಿ ಮಾಡ್ಕೊಂಡ್ ಕುಂದ್ರು, ಹ್ಮ್ ಮಾಡಂಗಿಲ್ಲ ನಾನು. ವಿಚಿತ್ರಪ್ಪ ನಿಮ್ದೊಂದು ಮಾತುಕತೆ. ಈಗ ಇಷ್ಟು ದಿನ ಇಲ್ಲದ ಈಗ ಹ್ಮ್ ಆ ತೆಗೆದ್ರ ತಕ್ಕೋವಲ್ಲಕ್ಕ. ರೊಕ್ಕ ಕೊಡಕ್ ರೊಕ್ಕ ಐತೆ ನಿಮ್ ಕಡೆ?
ಅಲ್ಲ, ಒಂದು ವರ್ಷ ಬಿಟ್ಟು ಕೊಡ್ತೀನಿ ಅಂದ್ರೆ?
ಒಂದ್ ವರ್ಷ ಮಟ್ಟ ಬಡ್ಡಿ ಕಟ್ಟೋದು?
ಏ, ನಾ ಮಗ ಬಡ್ಡಿ ಹಂಗೆ ಕೊಡ್ತಾನಲ್ಲಿ ಅವ.
ಅಲ್ರಿ, ನಮಗ್ ಬಡ್ಡಿ ಹೆಂಗ್ ಕೊಡ್ತಾನ ಅಂತೀರಲ್ಲ, ಪಾಪ ಅವ್ನ ಹೆಂಡತಿ ಈಗ ರೊಕ್ಕ ಹೆಂಗ್ ಮಾಡ್ಲೆ, ಎತ್ತಾಗಿಂದ ನಾನು ರೊಕ್ಕ ಕುಡಿಸ್ಲೆ, ನಾಲ್ಕು ಮಂದಿ ನಾವು ಹೌದಾಗ್ಬೇಕು ಅನ್ನೋದು ಅಕ್ಕಿ ತಲೆಗ ಅದಾತ. ಈಗ ಒಂದ್ ವರ್ಷ ಮಟನು ಅವ ರೊಕ್ಕ ಯಾರಿಗಾರ ಕೊಟ್ಟಿದ್ರೆ ಬಡ್ಡಿ ಬರ್ತಿತ್ತ ಬರ್ತಿದ್ದಿಲ್ಲ ಅವನಿಗೆ. ಈಗ ನಮ್ಮ ಕಾರಣಕ್ಕೆ ನಮಗ್ ಕೊಟ್ಟು ಕಳ್ಸ್ಲೆ ರೊಕ್ಕ ಇಲ್ದಂಗ ರೂಪಾಯಿ ಇಲ್ದಂಗ ಬಡ್ಡಿ ಬಾಚಿ ಇಲ್ದಂಗ ಇದ್ ಬಿಡಕತ್ತೆ. ಅದು ನಮ್ಮ ಮನಸ್ಸಾರ ಒಪ್ಪಕಲ್ಲ. ಹೇಳ್ರಿ ನೀವೇ ನೋಡೋಣ, ಅನ್ಯಾಯ ಆಗಲ್ಲನ್ರಿ ಅವಂಗ? ಅದು ಹೊರಗೆ ಯಾರಿಗಾರ ಕೊಟ್ರೆ ಅವ್ನ್ ಬಡ್ಡಿ ಬರ್ತಿರ್ತೈತಿ. ಈಗ ನಮ್ಮ ಸಲುವಾಗಿ ಅವ್ನ್ ಬಡ್ಡಿ ಬಾಚಿ ಏನಿಲ್ದಂಗ ಕುಂದ್ರನಕತ್ತೈತನ? ಏ ಸುಮ್ನಿರ್ರಿ, ಬೇಡ ಅವೆಲ್ಲ ಏನತ್ತಾಗ.
ಆಯ್ತು ಬಿಡು, ಮತ್ತೆ ನೀ ಬೇಡ ಬೇಡ ಅಂತ ಅಂದ್ಮೇಲೆ ನಾನಾರ ಏನು ಮಾಡೋಕ್ಕಾಕತಿ? ಹ್ಞೂ ಆಯ್ತು, ಬೇಡ ಅಂದ್ರೆ ಬೇಡ ಹಂಗಾರ. ಅಂಗಡಿ ಮಾಡಿದ್ರೆ ಅಕ್ಕಿತ್ತು.
ನೆಗಡಿ ಆಗೈತೆ, ಗುಳಿಗೆ ತಗೋರ್ಲ. ನೆಗಡಿ ಆಗೈತಂತೆ ಹಂಗ ನಿಂತ್ರ ನೆಗಡಿ ಮಾಡ್ಕೊಂಡ್ಬಿಟ್ಟೇನಿ ಅಂತೇಳಿ ಎಲ್ಲೇ ಏನು ತಣ್ಣೀರು ಕುಡ್ದೇನು? ಏನು ಮಳೆ ಅಂತೂ ಬಂದಿಲ್ಲಪ್ಪ ತೋರ್ಸ್ಕೊಳಕ. ಏದ್ರ ಸಂಬಂಧ ನೆಗಡಿ ಆತ ಏನಾತಗ? ಹ್ಞೂ, ಹೀಟ್ ಪ್ರಕೃತಿ ಜಾಸ್ತಿ ಆದರೂ ಕೆಲವೊಮ್ಮೆ ನೆಗಡಿ ಆಕ್ಕತ್ತೆ ಅಂತ ಹಂಗ ಆಗೈತೆ ನೋಡ್ಲ ನಿನಗೆ. ಹಾಂ, ನೆಗಡಿ ಅದಕ್ಕೆ ಆಗಿರ್ಬೇಕದ ನೆಗಡಿ.
ನೆಗಡೆಲ್ಲ ಅಂಗಡಿ ಅಂಗಡಿ. ಶಾಂತ ಹೇಳ, ನೆಗಡಿಯೆಲ್ಲ ಅಂಗಡಿ ಅಂತೇಳಿ.
ಓ, ನಿನಗೆಲ್ಲ ಈಕಿಗೆನ ಆಗಿರೋದ? ಆಕಿಗೆ ನೆಗಡಿ ಆದಂಗೇನು ಕಾಣವಳ್ಳಪ್ಪ, ಆರಾಮಾಗೆ ಕಾಣಕತ್ತಾಳ. ಇಷ್ಟೊತ್ತಾದ್ರೆ ನನ್ನ ಮುಂದೇನು ಉಸುಲು ಹೊಡೆದಿಲ್ಲ. ಗಂಡ ಹೆಂಡತಿ ಯಾರಿಗೆ ಗೊತ್ತಪ್ಪ, ನೀವು ನೀವೇ ಹೇಳ್ಕೊಂತೀರ ಏನ?
ಅಯ್ಯೋ ದೇವ್ರೇ ರೀ, ಹೋಗ್ಲಿ ಸುಮ್ಮನೆ ರೀ. ಇವತ್ತು ಬರ್ತಾನಲ್ಲ ಅರವಿಂದ, ಅವೇನೋ ತೊಗೊಂಬರ್ತೇನೆ ಅನ್ನಕತ್ತಾನ. ತಂದ್ರು ತರ್ಬೋದು ಕಿವಿಗಾಕ ಮಷೀನ್ ಅತ್ತಾಗ. ಹೋಲತ್ತ ಇವತ್ತೊಂದಿನ ತಡ್ಕೊಂಬಿಡು, ನೀ ಏನಕತ್ತ ಆಗವಲ್ತಕತ್ತಾಗ. ಸಾಕಾಗೈತೆ ನನಗೆ ಗೊತ್ತಾಗಿ ಎತ್ತಾಗಂತ ಬಡ್ದಾಡ್ಲಿ. shantakka, ನನ್ ಗಂಡ ನೋಡ ಕೆಲ್ಸಕ್ಕೆ ಹೋಗಲ್ಲ ಅಂತ ನಿಂತಾನ. ಎದ್ರ ಸಂಬಂಧ? ಎದ್ರ ಸಂಬಂಧ ಅಂದ್ರೆ ಮಾಡ್ಯಾನಂತ ಸಗಣಿ ತಿನ್ನೋ ಕೆಲ್ಸನ. ನಿನ್ನೆ ರಾತ್ರಿ ನೈಟ್ ಡ್ಯೂಟಿ ಇತ್ತಂತೆ, ಕಾಯ್ಕೋತ ಕುಂತಾನ. ಕುಂದ್ರಬೇಕಾ, ಮುಕ್ಕುಳೇರೆ ಕುಡ್ದು ಮುಕ್ಕೊಂಡ್ಬಿಟ್ಟಾನಂತ. ಅವರು ನೈಟ್ ಡ್ಯೂಟಿ ವಾಚ್ಮ್ಯಾನ್ ಕಾದೇ ಎಲ್ಲ ಚಂದಾಗಿ ಅಂತೇಳಿ ಯಾಗ್ಲಾದ್ರ ಇರ್ತಾರಲ್ಲ, ಅವ್ರು ಏನು ಮಾಡ್ಬಿಟ್ರ, ಇದು ಇವ್ರಿಗೆ ಪಾಟೀಲ್ ಅಣ್ಣರಿಗೆ ಫೋನ್ ಹಚ್ಚಿ ಹಿಂಗೆ ಮಾಡಕತ್ತಾನ ನೋಡ್ರಿ ನಿಮ್ಮ ವಾಚ್ಮನ್, ನೈಟ್ ಡ್ಯೂಟಿ ವಾಚ್ಮನ್ ಅಂತ ಫೋನ್ ಹಚ್ಚಿ ಹೇಳ್ಬಿಟ್ಟಾರ. ಅವರು ಏನು ಬೈದಿಲ್ಲ ಅಂತ, ಪಾಪ ಸುಳ್ಳು ಯಾಕನ್ಬೇಕು ಬೈದಿಲ್ಲ ಬಿಡೋರು. ಆದ್ರೆ ಹಿಂಗ್ಯಾಕೆ ಮಾಡಿದ್ರಿ ನೀವು ನೈಟ್ ಡ್ಯೂಟಿ ಅಂದ್ಮೇಲೆ ನೀವು ಹಂಗೆ ಮಾಡಬಾರ್ದು, ಚಂದಾಗಿರ್ಬೇಕು ಅಂತೇನ ಅಂದಾರಂತ. ಅಂದ್ಗುಟ್ಲೆ ಹ್ಞೂ ಹ್ಞೂ ರೀ ಸೌಕಾರ ಅಂತ ಬಂದ ಮನೆಗೆ ಈಗ ಹೇಳಕತ್ತ ನಾವಲ್ಲ ಹೋಗಾಕ ಮರಯಾತಾಗ ನಾಳೆ ಏನಾರ ಆದ್ರೆ ನನ್ನ ಮ್ಯಾಗ ಬರ್ತಾರೆ, ಆಮೇಲೆ ರಾತ್ರೆಲ್ಲ ನಿದ್ಗೆಟ್ಟು ಯಾ ನನ್ನ ಮಗ ಕಾಯ್ಬೇಕು, ಎಚ್ಚರಿದ್ದು ನನ್ನ ಕೈಲಿ ಕಾಯೋದಾಗಲ್ಲ, ನಾವು ಅಲ್ಲೇ ಹೋಗಾಕ ನಾ ಇದ ಹೊಲ ಮನೆ ಮಾಡ್ಕೊಂಡಿರ್ತೇನೆ ಅಂತ ಇವ್ರ ಜಗಳ. ಏನು ಹೇಳ್ತೀನಿ ನೋಡಿ shantakka ಇದಕ್ಕೆ. ಅಲ್ಲ ಹೆಂಗ ಒಂದಿಷ್ಟು ಜೀವನ ಸುಧಾರ್ಸಕತ್ತೈತಪ್ಪ, ತಿಂಗಳ ಒಂದಿಷ್ಟು ರೊಕ್ಕ ಅಂತ ಬರಾಕತ್ತೈತಿ ಅಂತ ನಾನು ಅನ್ಕೊಂಡೆ, ನೋಡಿದ್ರೆ ಹಿಂಗಾಗಿ ಕುಂತತಿದೆ. ಅಯ್ಯೋ ದೇವ್ರೇ, ಯಾಕೆ ಹಿಂಗೆ ಮಾಡ್ತಾವೆ ಏನವ, ಕುಡಿ ಸಲುವಾಗಿ ಏನು ಮಂತೆನ ತೆಗೆದಿಡ್ತಾವ ಏನವ ಇವು ಗಂಡ್ಮಕ್ಳತ್ತಾಗ. ಆ ಮೊನ್ನೆ ಯವ್ವ ಗಿರ್ಜಿ ನಿನ್ ಮುಂದೆ ಹೇಳಿದ್ನಲ್ಲ ಯವ್ವ, ನನ್ನ ಗಂಡನ್ನು ಕರ್ಕೊಂಡೋಗಿ ಕುಡಿಸಿ ಮುಕ್ಕುಳೇರೆ ಕರ್ಕೊಂಡ್ ಬಂದ್ಬಿಟ್ಟಾರ, ಎಲ್ಲಿದೆ ಚಟ ಬೀಳ್ತತೆ ಅಂತ ಹೆದರ್ಬಿಟ್ಟಿದ್ದೆ. ಪುಣ್ಯಕ್ಕೆ ಅದೊಂದು ಆಗ್ಲಿಲ್ಲ ಅಷ್ಟೇ. ಹ್ಮ್ ಗೊತ್ತನ ಯವ್ವ, ನನಗೆ ಕುಡಿಯೋದಂದ್ರೆ ನನಗೆ ಎದಿ ದಸಕ್ಕಂತ ಯವ್ವ. ಏನ್ ಮಾಡ್ತೀಯ shantakka ಇದನ್ನ ನೋಡ್ಕೊಂಬ ಏನ್ ಮಾಡ್ತೀಯ shantakka ಇದನ್ನ ನೋಡ್ಕೊಂಬಂದ್ಬಿಟ್ಟೆ ನಾ ಅಂತರ್ವತ್ತಾಗ ಜೀವನಾನ ಇದಾಗಿಬಿಟ್ಟತ್ ನಂದು ಅಂತರ್ವತ್ತಾಗ. ಆರು ಕೇರಲ್ಲ ಮೂರು ಕಿಳಿಯಲ್ಲ, ಹಿಂಗ ಜೀವನ ದೂಡ್ಬೇಕನ ಅಂತ ನನಗೆ. ಚಿಂತೆ ಮಾಡಬೇಡ, ಎಲ್ಲ ಸರಿ ಹೊಕ್ಕತಿ, ಯಾಕೆ ಅಷ್ಟೊಂದು ಬೇಜಾರು ಮಾಡ್ಕೊಂತಿ? ಮನುಷ್ಯಾಗ ಬರ್ಲಾರ್ದ ತೊಂದರೆಗಳು ಮರಕ್ ಬರ್ತಾವನ, ಅದು ಹೋಲ್ ಬಿಡ. ಅಂದಂಗ ರೀ ಒಂದು ಸೀರೆ ತೊಗೊಂಬರ್ಬೇಕ್ರಿ ಪಾರ್ವತಿಗೆ. ಮತ್ತೆ ಈಗ ನಾಳೆ ಕುಬ್ಸ ಗಿಬ್ಸ ಮಾಡಕತ್ರ ಮತ್ತೊಂದು ಸೀರೆ ಅಂತ ಬೇಡ, ಈಗ ಇಲ್ಲೇ ಅದಾಳ ಆಕಿನ್ನೂ ಒಂದ್ ಸ್ವಲ್ಪ ಆರಾಮ ಆದ್ಲಪ್ಪ, ಏನೂ ಇಲ್ಲ ತೊಂದರೆ ಇಲ್ಲ ಆರಾಮದಾಳ ಅಂದ್ರೆ ಹೆಂಗಿದ್ರು ಅರವಿಂದ್ ಬಂದಿರ್ತಾನ, ನಾವಾದ್ರ ಬಸ್ಸಿಗೆ ಓಡಾಡ್ಬೇಕು. ಅದ ಅರವಿಂದ್ ಇರ್ತಾನ, ಕಾರ್ ಗಾಡಿ ತಗೊಂಡು ಕರ್ಕೊಂಡು ಹೋಗಿ ಯಾವ ಸೀರೆ ಬೇಕು ಏನ ಎತ್ತ ಅಂತ ಕೇಳಿ ಒಂದ್ ಚಲೋ ಸೀರೆ ತಗೊಂಬಂದ್ರ ಆಕತನ ಅಂತ.
ಏ ಮತ್ತ ಆ ಹುಡುಗಿಗೆ ಯಾಕೆ ತ್ರಾಸ ಕೊಡ್ತಿ? ನಾನ ಹೋಗ್ತೇನೆ ಬಿಡು, ಹೋಗಿ ಅಂತ ಸೀರೆ ಬೇಕಂತ ಸೀರೆ ಬೇಕಾದಂಗೆ ತರ್ತೇನೆ.
ನಿಮ್ಮ ಗಂಡ್ಮಕ್ಳಿಗೆ ಅರ್ಥಕ್ ಬರ್ತತನ ಸೀರೆ? ಹೆಣ್ಮಕ್ಳ ಜೊತೆ ಮಾತಾಡಕತ್ತ ನಿಮಗ ಸೀರೆಯಾಗ ಹೆಂಗ ಏನು ಎಂತ ತರ್ಬೇಕಂತ ಏನ್ ಗೊತ್ತೈತಿ ನಿಮಗೆ? ಹೆಣ್ಮಕ್ಳು ಶಾಪಿಂಗ್ ವಿಚಾರ ನಿಮ್ಗೇನ್ ಗೊತ್ತೈತಿ?
ಅದ್ರಾಗ ಏನೈತ್ಲಿ, ಇಷ್ಟ ನೀವು ಕೇಳೋದು ಎರಡೇ ಡೈಲಾಗ್. ಇದ ಡಿಸೈನ್ಯಾಗ ಬೇರೆ ಕಲರ್ ಐತ್ಯಾ, ಬೇರೆ ಕಲರ್ನ್ಯಾಗ ಇದೇ ಡಿಸೈನ್ ಐತಾ, ದೊಡ್ಡ ಬಾರ್ಡರ್ ಇದ್ರ ಸಣ್ಣ ಬಾರ್ಡರ್ ಕೇಳ್ತೀರಿ, ಸಣ್ಣ ಬಾರ್ಡರ್ ಇದ್ರ ದೊಡ್ಡ ಬಾರ್ಡರ್ ಕೇಳ್ತೀರಿ, ಇಷ್ಟೇ ಆಗೋದು. ಹ್ಮ್
ಯಾರಿಗೆ ಬೇಕು ಈ ರೂಮು, ಯಾರಿಗೂ ಕೊಡಲ್ಲ ನಾನಿನ್ನು, ನನಗೆ ಮಸ್ತೈತಿ ಈ ರೂಮು, ಯಾರಿಗೂ ಕೊಡಲ್ಲ ಈ ರೂಮು, ಯಾರಾದ್ರೂ ಕೇಳಿದ್ರೆ ನಾ ಬಿಡ್ತೀನ, ಯಾರಿಗೂ ನಾನು ಕೊಡ್ತೀನ.
ಇದೇನವ ನೀನ್ ಇಲ್ಲೇ ಅಲ್ಲ ಹೇಳಿದ್ರಲ್ಲ ಗೆಸ್ಟ್ ರೂಮ್ ಇದು ಬಂದವ್ರಿಗೆ ಅಷ್ಟೇ, ನಿನ್ಗ ಒಂದ್ ರೂಮ್ ಬೇರೆ ಇತ್ತಲ್ಲವ ಅಲ್ಲಿ?
ಯಾಕಲ ಆ ಈಗ ನಾನೇ ಗಲ್ಲೆಲ್ಲರೂ ಇರ್ಬೇಕು? ಈ ಮನಿ ಯಜಮಾನಪ್ಪ ನಾನು, ನಾ ಇದ ಕೋಣೆಗ ಇರಕ್ಕೆ, ಸಣ್ಣ ಕೋಣೆ ನಾನು ಯಾಕಿರ್ಲಿ? ಗೆಸ್ಟ್ ಯಾರ ಬರ್ವಲ್ರ ಕಾಳು ಅಲ್ಲೇ ಮಕ್ಕಳಕ್ಕೆ ಹೇಳ್ತೇನೆ. ಓ ಗೆಸ್ಟ್ ಬರ್ತಾರಂತೇಳಿ ಇಷ್ಟು ದೊಡ್ಡ ಮನಿ ಅಂತ, ಇಷ್ಟು ದೊಡ್ಡ ಕೋಣೆ, ಮಂದಿ ಬಂದವ್ರಿಗೆ ಯಾರ ಮನಿ ಕಟ್ಸಿದ್ ನೋಡಿ ನೀನು? ಮಂದಿ ಎಲ್ಲ ಮನೆಯವ್ರ ಮೊದ್ಲು ಆರಾಮಾಗಿರ್ಲಿ, ಯಾವಾಗೋ ಒಂದಿನ ಬರೋ ಮಂದಿಗೋಸ್ಕರ ಮನೆಯಾಗಿದ್ದಾರೆಲ್ಲರೂ ಸಣ್ಣ ಸಣ್ಣ ಕೋಣೆ ಆಗಿತ್ತು, ಇವ್ರು ಬಂದವ್ರಿಗೆ ಎಷ್ಟು ದೊಡ್ಡದಂತ. ಸುಮ್ ಕುಂದ್ರ.
ಅಲ್ಬಿ ಈಗ ನಾಳೆ ಮೀನಾಕ್ಷಿ ಮೀನಾಕ್ಷಿ ಗಂಡು ಬಂದ್ರೆ ಆರಾಮಾಗಿ ಒಂದ್ ಎರಡು ದಿನ ನಾಲ್ಕು ದಿನ ಇದ್ದೋಕಾರ. ಆಮೇಲೆ ಅನು ಅವ್ರ ಅಪ್ಪ ಅವ್ವ ಅವ್ದು ಬಂದಾಗ, ಪಾರ್ವತಿ ಅರವಿಂದ್ ಬಂದಾಗ ಬೇಕಾಕೇತ. ನಿಂಗೀಗ ಸದ್ಯಕ್ಕೆ ಒಂದು ಕ್ವಾಣ ಇತ್ತಲ್ಲ, ನಮಗೂ ಒಂದು ರೂಮ್ ಇತ್ತು, ಇದನ್ನಂತರೂ ಒಂದ್ಸಲ ಕ್ಲೀನ್ ಮಾಡ್ಕದ ಆಗ್ಬಿಟ್ಟಿದ್ರೆ ಆಗೋಕಿತ್ತು.
ಇಲ್ಲಪ್ಪ, ಅಂಥದ್ದೇನು ಹರ್ಕತ್ತಿಲ್ಲ. ಏನು ಬಾಯಿ ಮುಚ್ಕೊಂಡಿರು. ಅವ್ರು ಇರ್ತಾರಂತ ಇವ್ರು ಇರ್ತಾರಂತ, ಅದಕ್ಕೋಸ್ಕರ ನಾ ಬಿಟ್ಟು ಅಲ್ಲಿರ್ಬೇಕಂತ. ಬೇಕಾದವ್ರು ಬಂದವ್ರ ಅಪ್ಪ ಅವಾಗ್ಲಿ ಇಬ್ರ ಮೂವರಾಗ್ಲಿ ಆತ ಮಕ್ಕೊಂಡು ಹೇಳ್ತಾರ, ಆ ನೋಡು ಆರಾಮಾಗಿ ಇರಕ್ಕೆ ನಾ ಇಲ್ಲೇ, ನೀನಲ್ಲ ನಿಮ್ಮ ಅಪ್ಪ ಅಲ್ಲ, ನಿನ್ನ ನಿನ್ನ ಹೆಂಡತಿ ಬಂದು ಹೇಳಿದ್ರು ನಾ ಏನು ಈ ಕೊಣಿ ಕಲಿ ಮಾಡೋದಿಲ್ಲ, ಆರಾಮಾಗಿ ಇಲ್ಲೇ ಇರಕ್ಕೆ ನಾನು ಅಷ್ಟೇ. ಹ್ಞೂ ತಗೋ. ಹೌದು, ಅಂತ ಚಲೋ ಮಾವು ಸಿಕ್ಕ. ಏನಪ್ಪ ಕೆತ್ತಿದಿ ಅವನ ಕಡೆಯಿಂದ ನೀನು? ಆಕಿ ನಿನ್ನ ಏನ್ ತಗೋಬೇಕು? ಅಯ್ಯೋ ಅದೇನು ಸ್ವಾಭಿಮಾನ ಏನು, ಅದು ಬೇಡ ಇದು ಬೇಡ, ನಮ್ಮ ಅಪ್ಪನ ಅದನ್ನ ಕೇಳ್ಬಿಡ್ರಿ ಇದನ್ನ ಕೇಳ್ಬಿಡ್ರಿ, ಅದ್ಯಾಕ ಇದ್ಯಾಕ ಅಂತ ರಾಗ ಮಾಡ್ಕೊಂತ ಒಟ್ಟು ಏನೇನಾರು ಕೇಳಿ ಕೇಳಿ ಈಗ ಅಪ್ಪ ಅವ್ವ ಗಟ್ಟಿರತ್ಲೆ ಇಸ್ಕೊಂಡು ಬಚ್ಚೆ ಮಾಡಿ ಇಟ್ಕೊಳ್ಳೋದು ಬಿಟ್ಟು ಹೊಂಬುಷೇನಿ ನಾಳೆ ಅವ್ರ ಅಪ್ಪ ಸತ್ ಕಾಲಕ್ಕೆ ಅವ ಏನು ಕೊಡ್ತಾನಂತ ಮಾಡಿಯ ಅರವಿಂದ, ಪಾರ್ವತಿ ಏನು ಕೊಡಾಕ್ ಬಿಡ್ತಾಳಂತ ಮಾಡಿಯ? ಅಪ್ಪ ಅವ್ವ ಇದ್ದಾಗ ಏನೇನ್ ಬರ್ಬೇಕು ಎಲ್ಲ ಬಾಚ್ಕೊಂಡ್ಬಿಡ್ಬೇಕು, ಅದೇ ಒಳ್ಳೇದು. ಈ ಎಂತ ಚಂದ ಅರ್ಧಕ್ಕರ್ಧ ಆಸ್ತಿ ಇಸ್ಕೋ ಅಂತ ಹೇಳಿದೆ, ನಿನ್ನ ಹೆಂಡತಿ ಮಾತು ಕೇಳಲಿಲ್ಲ. ಇದೊಂದು ಸೊಟ್ಟು ಒಂದು ಒಂದು ಐವತ್ತರವತ್ತು ಲಕ್ಷ ರೂಪಾಯಿ, ಒಂದು ಲಕ್ಷ ಒಂದು ಕೋಟಿ ರೂಪಾಯಿ ಮಟ್ಟ ಇದೊಂದು ಮನೆ ಕಟ್ಟಿ ಕೊಟ್ಟ, ಮುಗೀತು ಮುಗೀತು. ಕಂಡಾಬಟ್ಟೆ ಆಸ್ತಿ ಐತಿ, ಎಲ್ಲ ಅವನ ಪಾಲಾಗಿ ಹೋತೀಗ. ಆ ಹುಡುಗಿ ನೀನು ಅಮೇರಿಕ ಕಳ್ಸ್ಯಾರಂತಲ್ಲ ಓದಾಕ, ಅಬ್ಬಾ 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 ಅಮೇರಿಕದಾಗ ಓದೋದಂದ್ರೆ ಸುಮ್ಮನೆ ಆಕತ್ತಂತ ಮಾಡಿಯ? ಎಷ್ಟು ಕೋಟಿಗಟ್ಲೆ ಖರ್ಚು ಮಾಡ್ತಾರ ಯಾರಿಗೆ ಗೊತ್ತೀಗ ಅಲ್ಲಿ. ಆ ತಿನ್ನೋದು ಉಣ್ಣೋದು ಇರೋದು ಅದೆಲ್ಲ ಓದೋದು ಮಾಡೋದು ಪುಸ್ತಕ ಅವೆಲ್ಲ ರೇಟ್ ಎಷ್ಟು ಖರ್ಚಾಕತ್ತಿ ಅಂತ ಮಾಡಿ. ಬಂಗಾರದಂಗೆ ಓದ್ತಾಳ, ದೊಡ್ಡ ಮಂತ್ಯನ್ ಸೇರ್ತಾಳ, ಮತ್ತೆ ತನಗೇನು ಬರ್ಬೇಕು ಆಸ್ತಿ ಪಾಲ್ ಮಾಡಿ ಇಸ್ಕೊಂತಾಳ, ರಾಣಿ ಹೆಂಗಿರ್ತಾಳ. ಇದೈತಿ ನಿನ್ನ ಹೆಂಡತಿ ಸ್ವಾದಿಗೇಡಿ, ಏನು ಇಸ್ಕೋಬೇಕು ಏನು ಬಿಡ್ಬೇಕು ಒಂದು ಗೊತ್ತಿಲ್ಲ. ಈಗ ನೋಡಿದ್ರೆ ಅಲ್ಲೈತಿ. ಮೊನ್ನೆ ಅದು ಹೆಸರಿಡೋ ಕಾರ್ಯಕ್ರಮ ಜೋರ್ದಾಗಿ ಮಾಡಿದ್ರ ಕರೆ, ಏನ್ ಮೊಮ್ಮಗ್ಗೇನು ಕೊಟ್ರ?
ಬಂಗಾರದ ಚೈನಾ ಹಾಕಿದ್ದಿಲ್ಲ ನಾವ, ಬಾಣಿತನ ಅವ್ರ ಮಾಡಕತ್ತಾರ, ಮತ್ತೇನ್ ಸ್ಪೆಷಲ್ ಆಗಿ ಮಾಡ್ಬೇಕಿತ್ತವ್ರು? ನಿಂದೊಂದ್ ಕತಿ ಅತ್ತಾಗ.
ನೀನು ಹಂಗೆ ಹುಚ್ಚರಂಗೆ ಹ್ಞೂ ಅನ್ಬೇಡ. ಏನ ಏನು ಬಂಗಾರ ಚೈನ್ ಹಾಕಿದ್ರೆ ಏನು ದೊಡ್ಡ ಆಗದ ಅದೊಂದು ತೊಲಿ ಚೈನಾ ಅಂದ್ರೆ ಅವ್ರಿಗೆ ಅದೆಲ್ಲ ಲೆಕ್ಕನ್ಲ. ಮುಕ್ಕಳರೆ ಆಸ್ತಿ ಐತಿ, ಅವ್ರವ್ನು ಯಾಕೆ ಬಾಯಿ ಮುಚ್ಕೊಂಡಿರ್ತಾಳಂದ್ರೆ ಎಲ್ಲ ಮಗಗೆ ಸೇರ್ತತಿ. ಈಟ ಆಟ ಅದೇನಂತಾರಲ್ಲ ಮೂಗಿ ತುಪ್ಪ ಒರೆಸ್ದಂಗ ಇಟ್ಟಿಟ್ಟಿಟ್ಟು ವರ್ಷ ಕಸನ ಅಂತೇಳಿ ಅವ್ರವ್ ಮಾಡ್ತಿರೋದು ಅಷ್ಟೇ. ಈಗ ಅರವಿಂದನು ಅದಕ್ಕೆ ಸುಮ್ಮನದಾನ. ಮತ್ತು ಈ ವಿಚಾರಕ್ಕೂ ನಾವು ಇದ್ರ ತೆಗೆದ್ವಿ ಅಂದ್ರೆ ನಡೆಯಂಗಿಲ್ಲ. ನಮ್ಮ ಅಕ್ಕ ಪಾಲ್ ಕೇಳಿದ್ರು ವಜ್ಜೈತಿ ಬೇಡ ಅಂತೇಳಿ. ನೋಡು, ಈಗಾಗಲೇ ಆಫೀಸಿಂದ ಪೂರ್ತಿ ಜವಾಬ್ದಾರಿ ಎಲ್ಲ ಯಾರು ತಗೊಂಡಾರ? ಅರವಿಂದ್ ತಗೊಂಡಾನ. ಈಕಿ ಪಾರ್ವತಿನೂ ತಗೊಂಡಿದ್ಲು, ಕೊಟ್ಟಿಲ್ಲದಾಳ ಅಂತೇಳಿ ಈಗೇನೋ ಹೋಗೋದ್ ಬಿಟ್ಟಾಳ. ಹಾ ಆಮೇಲೆ ಹಡದೆಲ್ಲ ಬಣ್ಣತನ ಮುಗೀತಂದ್ರೆ ಜವಾಬ್ದಾರಿ ತಗೋತಾಳ. ಈ ಆ ಮುದುಕನ ಮೂಲೆ ಕುಂದಿರ್ಸ್ತಾರ, ಎಲ್ಲ ಪ್ರತಿ ಒಂದು ಪಾರ್ಪತಿ ಅವರ ವಹಿಸ್ತಾರ. ಎಷ್ಟು ಲಾಭ ಬಂತು ಎಷ್ಟು ನಷ್ಟ ಬಂತು ಹಿಂದಕ್ಕೆ ರೊಕ್ಕ ಇಟ್ಕೊಲಾರ್ದ ಎಲ್ಲ ಏನು ಲೆಕ್ಕ ಒಪ್ಪಿಸ್ತಾರಂತ ಮಾಡಿ ಏನ ನೀನು ನೋಡ್ಕೊಳ್ಳೋದು ಆಫೀಸ್ ಅದು ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಹೌದಾ? ಅವ್ರು ನೋಡ್ಕೊಳಕತ್ತಿರೋದು ಸ್ಟೀಲು ಕಬ್ಬಣ ಕಂಬಿ ಇಂಥವೆಲ್ಲ ಹೊಕ್ಕವಲ್ಲ ಆ ಫ್ಯಾಕ್ಟ್ರಿ, ಅದ್ರಾಗೇನು ತುಸ ಲಾಭ ಇರ್ತದಂತ ಮಾಡಿಯ ನೋಡು. ನಾ ಹೇಳೋದಾದ್ರೆ ಈ ಗಾರ್ಮೆಂಟ್ ಫ್ಯಾಕ್ಟ್ರಿಯಾಗ ಏಟ್ ಲೆಕ್ಕ ತೋರಿಸ್ತೀಯೋ ಏಟ್ ಬಿಡ್ತೀಯೋ ಅದು ನಿಂಗೆ ಬಿಟ್ಟಿದ್ದು. ಈಗಂತೂ ಪಾರ್ವತಿ ಬರಾಕತ್ತಿಲ್ಲ, ಅರವಿಂದ ಅಷ್ಟೆಲ್ಲ ತಲೆ ಓಡಿಸಲ್ಲ. ಮೊದಲಾದ್ರೆ ಆಕಿ ಏನೋ ಅತ್ತಾಗಿತ್ತಾಗ ನೋಡ್ತಾಳ ಮಾಡ್ತಾಳ ಅನ್ಬೋದಿತ್ತು. ಈಗ ಅರವಿಂದ ಅಷ್ಟೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಇದ್ರಾಗ ಒಟ್ಟು ಹಿಂದಕ್ಕೆ ಕೃಷ್ಣನ್ ಲೆಕ್ಕ ರಾಮನ್ ಲೆಕ್ಕ ಅಂತಿರ್ತಾವಲ್ಲ, ಅಲ್ಲ ಹೋದ್ ಹೋದ್ ಪಾಪ ದೇವ್ರಿಗೆ ಯಾಕನ್ಬೇಕು ಅಂದ್ರೆ ಹೇಳಾಕತ್ತೇನೆ ಅಂದ ಅಂತಿರ್ತಾರಲ್ಲ, ಅದನ್ನ ಹೇಳಿದೆ ನಾನು ಅಷ್ಟೇ. ಅಂದರೆ ಕಳ್ಳವರ್ ಮಾಡಿ ಒಂದು ಈಟು ರೊಕ್ಕನ ಹಿಂದಕ್ಕೆ ಇಟ್ಕೊಳ್ಳೋದು ನೋಡು.
ವಾ ಸುಮ್ಮನಿರವ, ನೀ ಇಂಥದ್ದೆಲ್ಲ ಹೇಳ್ಕೊಡ್ಬೇಡ. ಯಾಕೋ ನಂಗೆ ಇದೆಲ್ಲ ಮಾಡಕ್ಕೆ ಮನ್ಸೊಪ್ಪಲ್ಲವ.
ಅದು ಯಾಕೆ ಒಪ್ಪಲ್ಲ? ಒಪ್ಪ ಬಿಡ. ಆಯ್ತು, ಹ್ಞೂ ಇಟ್ಕೊಂಡು ಕುಂದ್ರು, ರೊಕ್ಕ ಎಲ್ಲ ವರದಿ ಒಪ್ಪಿಸ್ಕೊಂಡ್ ಕುಂದ್ರು.
ಈಗ ಸುಮ್ಮನಿರವ, ತಲೆ ತಿನ್ಬೇಡ ಈಗ.
ತಲೆ ತಿನ್ಬೇಡ ಅನ್ಬೇಡಲ್ಲ, ನಿನ್ನ ಒಳ್ಳೇದಕ್ಕೆ ಹೇಳೋದು. ಒಟ್ಟು ರೊಕ್ಕ ಹಿಂದಕ್ಕೆ ಮಾಡ್ಕೋ. ಏನು ನಿನ್ನ ಹೆಂಡ್ತಿನ ಆಫೀಸಿಗೆ ಬಂದು ಬಗ್ಗೆ ನೋಡೋದಿಲ್ಲ. ಅರವಿಂದ್ ಅಂತೂ ತಲೆ ಕೆಡಿಸ್ಕೊಳ್ಳಲ್ಲ. ಅವನ್ ಪಾಟೀಲ್ ಅಣ್ಣಾರ ಅವ್ರ ಪಾಪ ಅವ್ರದ್ದು ಅವ್ರಿಗೆ ರಗಡ ಆಗಿರ್ತೈತಿ, ಅತ್ತಾಗ ಎಟ್ ನೋಡ್ಬೇಕು ಇತ್ತಾಗ ಎಟ್ ನೋಡ್ಬೇಕು. ಇನ್ನು ಪಾರ್ವತಿ ಅಂತೂ ಆಫೀಸಿಗೆ ಬರಂಗಿಲ್ಲ, ಪೂರ್ತಿ ಜವಾಬ್ದಾರಿ ನಿನ್ನ ಮೇಲೆ ಐತಿ. ಅರ್ಧ ಕಳ್ಳೆವಾರ ತೋರ್ಸು, ಅರ್ಧ ಇದ್ದಿದ್ದಂಗೆ ತೋರ್ಸು. ಏನು ಮಾಡು. ಈಗ ನಿನಗಿಂತ ಮುಂಚೆ ಒಬ್ರು ಮ್ಯಾನೇಜರ್ ಇದ್ನಂತಲ್ಲ, ಅವ ರೊಕ್ಕ ತುಸ ತಿಂದಾನಂತ ಮಾಡಿಯ. ಒಟ್ಟ ಗೊತ್ತಾಗಿಲ್ಲ ಯಾವಾರ ಆ ಪಾಟೀಲ್ ಅಣ್ಣಗೆ ಏನು ಗೊತ್ತಾಗಲ್ಲ ಅವಂಗ. ಯಾವಾರ ಮಾಡ್ಯಾನ ಆಫೀಸ್ ಹುಯ್ಯಿ ಅಂತೇಳಿ ಹಂಗ ನೋಡೋದಾಗಿತ್ತಂದ್ರೆ ಈ ಪಾರ್ವತಿ ಬಂದ ಮೇಲೆ ಇದೆಲ್ಲ ಹೊರ ಹೊರಬಿದ್ದಿದ್ದು ಗೊತ್ತೇನ? ಅದಕ್ಕೆ ಆಕಿ ಬರ ಆಕಿ ಬರಾಕ ಇನ್ನೂ ಏನಿಲ್ಲ ಅಂದ್ರು ಒಂದು ಒಂದೂವರೆ ವರ್ಷರ ಬೇಕು. ಹಾಡಿಬೇಕು, ಬಾಣೆತನ ಆಗಬೇಕು, ಆಮೇಲೆ ಕೂಸು ಒಂಚೂರು ಹಾಲು ಕುಡಿಯೋದು ಬಿಡಬೇಕು, ಎಲ್ಲ ಮುಗಿಬೇಕು. ಈಗ ಇನ್ನೂ ಬಸರದಾಳ, ಇನ್ನೂ ಹಡ್ದಿಲ್ಲ. ಆ ಒಂದೊಂದೂವರೆ ವರ್ಷ ಒಂದಿಷ್ಟು ಲಕ್ಷ ಅಂತೇಳಿ ಹಿಂದಕ್ಕೆ ಇಟ್ಕೊಂಡ್ಬಿಡು ರೊಕ್ಕನ, ಉಸುಲು ಹೊಡಿಲಾರ್ದಂಗ. ಏನ ಯಾವಾರ ಹೆಂಗೆ ಮಾಡ್ಬೇಕನ್ನೋದು ಕಲ್ಕೋ.